ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome to the my channel friends. ಇವತ್ತು ಮಿರಾಕಲ್ ಆಗಿರುವಂತಹ ಹಾಗೂ ತುಂಬಾ ಸೂಪರ್ ಆಗಿರುವಂತಹ ಫೇಸ್ ಪ್ಯಾಕನ್ನು ರೆಡಿ ಮಾಡೋಣ. ಮನೆಯಲ್ಲಿ ಸಿಗುವಂಥ ವಸ್ತುವಿಂದ ಹಾಗೂ ಬಿಸಾಕುವಂಥ ವಸ್ತುವಿಂದ ಬ್ಯೂಟಿಫುಲ್ ಆದಂತಹ ಫೇಸ್ ಪ್ಯಾಕನ್ನು ಮನೆಯಲ್ಲಿ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: ಬಾಳೆಹಣ್ಣನ್ನು ತಿಂದು ಸಿಪ್ಪೆನ ಬಿಸಾಕ್ಬಿಡ್ತೀವಿ. ಈ ಸಿಪ್ಪೆಯಿಂದ ತುಂಬಾ ನಮಗೆ ಯೂಸ್ಫುಲ್ ಆದಂತಹ ಬೆನಿಫಿಟ್ಗಳಿವೆ. ಫೇಸ್ ಪ್ಯಾಕ್ಗೂ ಕೂಡ ಬಾಳೆಹಣ್ಣಿನ ಸಿಪ್ಪೆಯನ್ನು ಬಳಸಬಹುದು ಹಾಗೂ ಹೇರ್ ಪ್ಯಾಕ್ಗೂ ಕೂಡ ಬಾಳೆಹಣ್ಣಿನ ಸಿಪ್ಪೆಯನ್ನು ಕೂಡ ಬಳಸಬಹುದು. ಅದಲ್ಲದೆ ಕೈಕಾಲುಗಳು ಕಪ್ಪಾದರೂ ಕೂಡ ಬಾಳೆಹಣ್ಣಿನ ಸಿಪ್ಪೆಯನ್ನು ಬಳಸಿಕೊಂಡು ನಾವು ಕಾಂತಿಯುತವಾದಂತಹ ತ್ವಚೆಯನ್ನು ಪಡ್ಕೋಬಹುದು. ಜೇನುತುಪ್ಪವನ್ನು ಬಳಸ್ತಾ ಇದ್ದೀನಿ, ನಿಂಬೆಹಣ್ಣು ಹಾಗೂ ಸ್ವಲ್ಪ ಅರಿಶಿಣದ ಪುಡಿಯನ್ನು ಕೂಡ ಬಳಸ್ತಾ ಇದ್ದೀನಿ. ಬಾಳೆಹಣ್ಣಿನಲ್ಲಿ ಸಾಕಷ್ಟು ಪ್ರಮಾಣದ ಪೊಟ್ಯಾಷಿಯಮ್ ಸಿಗೋದ್ರಿಂದ ಹಾಗೂ ಮೆಗ್ನೀಷಿಯಮ್ ಕೂಡ ಹೆಚ್ಚಾಗಿ ಸಿಗೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ಬಹುದು. ನಮ್ಮ ಸ್ಕಿನ್ಗೆ ಈ ಬಾಳೆಹಣ್ಣಿನ ಸಿಪ್ಪೆ ತುಂಬಾ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಚಿಕ್ಕದಾದಂತಹ ಮಿಕ್ಸಿ ಜಾರನ್ನು ತಗೊಂಡಿದ್ದೀನಿ. ಬಾಳೆಹಣ್ಣಿನ ಸಿಪ್ಪೆನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೋತಾ ಇದ್ದೀನಿ. ನೀರು ಬೇಕಾದರೆ ಸ್ವಲ್ಪ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಬಾಳೆಹಣ್ಣಿನ ಸಿಪ್ಪೆನ ಪೇಸ್ಟ್ ಥರ ಮಾಡ್ಕೋತಾ ಇದ್ದೀನಿ. ನೀರು ಬೇಡ ಅನ್ನೋರು ಹಾಲನ್ನು ಕೂಡ ಯೂಸ್ ಮಾಡಬಹುದು ಅಥವಾ ಮೊಸರನ್ನು ಕೂಡ ಯೂಸ್ ಮಾಡಬಹುದು. ನಾನಿಲ್ಲಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ನಾನು ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಗ್ಲೋ ಬರುತ್ತೆ. ಒಂದು ಬಟ್ಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ ಈಗ. ಇದಕ್ಕೆ ನಾವೀಗ ಅರಿಶಿಣದ ಪುಡಿಯನ್ನು ಕೂಡ ಹಾಕೋತಾ ಇದ್ದೀವಿ. ಇದು ಕೂಡ ತುಂಬಾ ಒಳ್ಳೆಯದು ಸ್ಕಿನ್ಗೆ. ಹಾಗೂ ನಿಂಬೆಹಣ್ಣಿನ ರಸವನ್ನು ಕೂಡ ಹಾಕೋತಾ ಇದ್ದೀನಿ. ವಿಟಮಿನ್ ಸಿ ಇರೋದ್ರಿಂದ ಒಳ್ಳೆ ಗ್ಲೋ ಬರುತ್ತೆ. ಈಗ ಜೇನುತುಪ್ಪವನ್ನು ಹಾಕೋತಾ ಇದ್ದೀನಿ. ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಬೆರಿಬೇಕು. ಈ ಕ್ರೀಮನ್ನು ಮುಖಕ್ಕೆ ಹಚ್ಚೋದ್ರಿಂದ ಮುಖದಲ್ಲಿರುವಂಥ ಪಿಂಪಲ್ಗಳು ಕಡಿಮೆ ಆಗುತ್ತೆ. ಜೊತೆಗೆ ಪಿಂಪಲ್ಗಳಾಗಿ ಮಾರ್ಕ್ಗಳಾಗಿರುವಂತಹ ಕಲೆಗಳು ಕೂಡ ಮಾಯವಾಗುತ್ತೆ. ಸ್ಕಿನ್ನು ತುಂಬ ಬ್ರೈಟ್ನೆಸ್ ಆಗುತ್ತೆ. ವಾರಕ್ಕೊಮ್ಮೆ ಈ ಕ್ರೀಮನ್ನು ಬಳಸೋದ್ರಿಂದ ತುಂಬಾ ಹೆಲ್ದಿಯಾದಂಥ ಸ್ಕಿನ್ ಕೂಡ ನಮಗೆ ಸಿಗುತ್ತೆ. ಕೇವಲ ಬಾಳೆಹಣ್ಣಿನ ಸಿಪ್ಪೆಯಿಂದ ನಮಗೆ ತುಂಬಾ ಉಪಯೋಗಕಾರಿಯಾದಂತಹ ಪ್ರಯೋಜನವನ್ನು ಪಡ್ಕೋಬಹುದು. ಇದಕ್ಕೆ ನಾವು ಹೆಚ್ಚಿನಾದಂಥ ಇನ್ವೆಸ್ಟ್ ಮಾಡಬೇಕಾಗಿಲ್ಲ. ಜೀರೋ ಕಾಸ್ಟಿಂದ ನಮ್ಮ ಬ್ಯೂಟಿಯನ್ನು ಹೆಚ್ಚಿಸ್ಕೋಬಹುದು. ನಾನಿಲ್ಲಿ ಪಚ್ಚಬಾಳೆ ಹಣ್ಣಿನ ಸಿಪ್ಪೆಯನ್ನು ಬಳಸ್ತಾ ಇದ್ದೀನಿ. ತುಂಬ ಮಾಗಿರುವಂತಹ ಪಚ್ಚಬಾಳೆ ಹಣ್ಣಿನ ಸಿಪ್ಪೆ. ಈ ಫೇಸ್ ಪ್ಯಾಕನ್ನು ಸನ್ ಟ್ಯಾನ್ ಆದರೆ ಕೈ ಕಾಲುಗಳ ಮೇಲೆ ಅಪ್ಲೈ ಮಾಡಬಹುದು. ತುಂಬಾ ಗ್ಲೋ ಬರುತ್ತೆ.
ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ನಮಗೆ ವಯಸ್ಸು ಆಗಿದೆ ಅನ್ನೋ ರೀತಿ ಕಾಣೋದೇ ಇಲ್ಲ, ಚಿಕ್ಕ ವಯಸ್ಸಿನವ್ರ ರೀತಿ ಕಾಣಿಸ್ತೀವಿ. ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಈ ಒಂದು ಫೇಸ್ ಪ್ಯಾಕ್ ಅಂತ ಹೇಳ್ಬಹುದು. ಎಲ್ಲ ವಸ್ತುಗಳು ಮನೆಯಲ್ಲೇ ಸಿಗೋದ್ರಿಂದ ಹೊರಗಡೆ ತರುವಂಥ ತಲೆನೋವು ಕೂಡ ಇರೋದಿಲ್ಲ. ಅರಿಶಿಣದ ಪುಡಿ, ಜೇನುತುಪ್ಪ ಎಲ್ಲ ಕೂಡ ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬಹುದು. ನಿಂಬೆಹಣ್ಣಿನ ರಸವನ್ನು ಕೂಡ ಬಳಸೋದ್ರಿಂದ ನಮ್ಮ ಸ್ಕಿನ್ ತುಂಬಾ ಗ್ಲೋ ಬರುತ್ತೆ, ವೈಟ್ನಿಂಗ್ ಆಗುತ್ತೆ ಹಾಗೂ ಸ್ವಲ್ಪ ಕಲರಿಂಗ್ ಕೂಡ ಆಗುತ್ತೆ. ಇದಕ್ಕೆ ಬಾಳೆಹಣ್ಣಿನ ಸಿಪ್ಪೆಯನ್ನು ಮಿಕ್ಸ್ ಮಾಡೋದ್ರಿಂದ ತುಂಬಾ ಹೆಲ್ದಿ ಆದಂಥ ಸ್ಕಿನ್ ನಮಗೆ ಸಿಗುತ್ತೆ ಅಂತ ಹೇಳ್ಬಹುದು ಫ್ರೆಂಡ್ಸ್. ವಾರಕ್ಕೊಮ್ಮೆ ಆದ್ರೂ ಈ ಫೇಸ್ ಪ್ಯಾಕನ್ನು ಹಾಕ್ಕೊಂಡು ಇಪ್ಪತ್ತು ನಿಮಿಷಗಳ ಕಾಲ ಬಿಟ್ಟು ಬೆಚ್ಚಗಿನ ನೀರಿನಲ್ಲಿ ಮುಖವನ್ನು ತೊಳೆಯೋದ್ರಿಂದ ನಿಮಗೆ ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ತುಂಬಾ ಕೋಲ್ಡ್ ಇದೆ, ಮುಖ ಎಲ್ಲ ಬಿರುಕಾಗುತ್ತೆ, ಕೈ ಕಾಲುಗಳು ಬಿರುಕಾಗುತ್ತೆ. ಇಂತಹ ಸಮಯದಲ್ಲಿ ಈ ರೀತಿಯಾದಂತಹ ಫೇಸ್ ಪ್ಯಾಕನ್ನು ಬಳಸೋದ್ರಿಂದ ನಮಗೆ ತುಂಬಾ ಲಾಭಗಳಿವೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಒಂದು ಬ್ಯೂಟಿ ಟಿಪ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹೇಗಿತ್ತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.